ಇದರ ಐದು ಒಂದು ಇಪ್ಪತ್ತಿಪ್ಪತ್ತೈದು ರಂದು ನಡೆದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಅವರ ಹೆಸರಿನ ಎದುರಿನಲ್ಲಿ ನಮೂದಿಸಿರುವಂತೆ ಮತಗಳನ್ನು ಪಡೆದಿರುತ್ತಾರೆಂದು ರಿಟರ್ನಿಂಗ್ ಅಧಿಕಾರಿಯಾದ ನಾನು ಶ್ರೀಮತಿ ಮಾನಸ ಕೃಷ್ಣಪ್ಪ ಘೋಷಿಸಿರುತ್ತೇನೆ. ಫಸ್ಟು ಸಾಮಾನ್ಯ ಸ್ಥಾನ, ಇದು ಗಳಿಸಿರುವ ಮತಗಳ ವಿವರ ಅಷ್ಟೇ. ಕುಲಕರ್ಣಿ ಎಸ್ ಜಿ ಸಾವಿರದ ಇಪ್ಪತ್ತ ಎರಡು, one zero two two. Kempaiah M one four six zero. Gurudevaiah T D eight zero two, ಎಂಟುನೂರ ಎರಡು. ಗೋಪಾಲ್ ಎಚ್ ಸಿ ಸಾವಿರದ ಏಳ್ನೂರ ಐವತ್ತ ಏಳು, one seven five seven. Channakeshava D L one three five five, ಸಾವಿರದ ಮುನ್ನೂರ ಐವತ್ತ ಐದು. ಚಂದ್ರಮೌಳಿ ಎಸ್ ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು. ಚಂದ್ರಶೇಖರ್ ಎಸ್ ಏಳ್ನೂರ ಇಪ್ಪತ್ತ ಒಂಬತ್ತು. ಜಯರಾಮ್ ಎಂ ಸಾವಿರದ ಇನ್ನೂರ ಅರವತ್ತ ಆರು. Narayanagowda B T nine nine five, ಒಂಬು ಒಂಬೈನೂರ ತೊಂಬತ್ತೈದು. Puttaswamy Gowda B T one one eight seven. Bhairappa ನೂರ ತೊಂಬತ್ತೈದು. Mariyappa P one two five seven, ಸಾವಿರದ ಇನ್ನೂರ ಐವತ್ತ ಏಳು. ಮಂಜುಳಾ ಎನ್ ಎಸ್ ಸಾವಿರದ ಐವತ್ತಾರು. Rajagopal B M eight four four, ಎಂಟುನೂರ ತೊಂಬತ್ತ ನಾಲ್ಕು, ಸೊ ಎಂಟುನೂರ ನಲವತ್ನಾಲ್ಕು. Rangaswamy R two eight five, ಇನ್ನೂರ ಎಂಬತ್ತೈದು. ವಿನಯ್ ಕುಮಾರ್ ಎಂ ಸುಲದಾಳ ಎಂಟುನೂರ ಎಪ್ಪತ್ತ ಎಂಟು, eight seven eight. Veerannagowda M T one two seven six, ಸಾವಿರದ ಇನ್ನೂರ ಎಪ್ಪತ್ತಾರು. Doctor Venkat Reddy B nine five three, ಒಂಬೈನೂರ ಐವತ್ತ ಆರು ಐವತ್ಮೂರು. Shivakumar T N one one four nine, ಸಾವಿರದ ನೂರ ನಲವತ್ತೊಂಬತ್ತು. Shashikumar K seven zero four, ಏಳ್ನೂರ ನಾಲ್ಕು. Siddappa G one two five three, ಸಾವಿರದ ಇನ್ನೂರ ಐವತ್ಮೂರು. ಇದು ಸಾಮಾನ್ಯ ಕ್ಷೇತ್ರದ್ದು. ಈಗ ಪರಿಶಿಷ್ಟ ಜಾತಿ Venkatesh Murthy P L one four zero two, ಸಾವಿರದ ನಾನ್ನೂರ ಎರಡು.
Sakamma eight five nine, ಎಂಟುನೂರ ಐವತ್ತೊಂಬತ್ತು. ಸಿದ್ದರಾಜು ಸಿ ಇನ್ನೂರ ಮೂವತ್ತ ಏಳು, ಟೂ ತ್ರೀ ಸೆವೆನ್. ಪರಿಶಿಷ್ಟ ಪಂಗಡ ಒನ್ ಫೋರ್ ಏಟ್ ತ್ರೀ, ಸಾವಿರದ ನಾನ್ನೂರ ಎಂಬತ್ಮೂರು. S R one zero four two, ಸಾವಿರದ ನಲವತ್ತೆರಡು. ಈಗ ಮಹಿಳಾ ಮೀಸಲು ಕ್ಷೇತ್ರ. Arathi H R one zero one three, ಸಾವಿರದ ಹದಿಮೂರು. ಉಮಾದೇವಿ ಎಂ ಆರ್ ನಾನೂರು, four hundred. Doctor Umaramu one four two four, ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು. Kanyakumari B S nine fifty. Lalitha S three three five, ಮುನ್ನ ಮುನ್ನೂರ ಮೂವತ್ತೈದು. Lalitha C G six eight three, ಆರುನೂರ ಎಂಬತ್ಮೂರು. ಲಾಸ್ಟ್ ಹಿಂದುಳಿದ ಪ್ರವರ್ಗ A Krishnappa C one three two two, ಸಾವಿರದ ಮುನ್ನೂರ ಇಪ್ಪತ್ತೆರಡು. Santosh R one two zero four, ಸಾವಿರದ ಇನ್ನೂರ ನಾಲ್ಕು.